ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಆಲ್ರೆಡಿ ತಮ್ಲೈನ್ ನೋಡಿರ್ತೀರ. ಏನಪ್ಪ ಅಂತಂದರೆ Sony FX3 full frame camera, ಇದು ಒಂದು 4K resolution. ಈ ಕ್ಯಾಮ್ರಾದಿಂದ ನಾವು ಸಿನಿಮಾ ಮಾಡಿ ಥಿಯೇಟ್ರಿಗೆ ತರಬಹುದಾ, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ಬೋದಾ, OTT ಪ್ಲಾಟ್ಫಾರ್ಮ್ಗಳಿಗೆ ಇದು ಅಪ್ರೂವಲ್ ಸಿಗುತ್ತಾ? ಯಾಕಂದರೆ ಕೆಲವೆಲ್ಲ OTTಗಳು ನೀವು DSLR ಕ್ಯಾಮ್ರಾಗಳಲ್ಲಿ ನೀವು ಕೆನನ್ನು ಅದು ಇದು ಅಳು ಮುಳು ಚಿಕ್ಕ ಚಿಕ್ಕ ಕ್ಯಾಮ್ರಾಗಳೆಲ್ಲ ಶೂಟಿಂಗ್ ಮಾಡ್ಕೊಂಬಂದರೆ ನಾವು ಅಪ್ರೂವಲ್ ಕೊಡಲ್ಲ ಅಂತ ಹೇಳ್ತಾರೆ. ಅದರಿಂದ ಎಲ್ರಿಗೂ ಒಂದು ಡೌಟ್ ಇರುತ್ತೆ. ಸೊ ಇದರಿಂದ ಮಾಡಿ ನಾವು ಬಿಸ್ನೆಸ್ ಮಾಡ್ಬೋದಾ, OTTಲಿ ಕೊಡ್ಬೋದಾ, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ಬೋದಾ, ಫಿಲಿಮ್ ಫೆಸ್ಟಿವಲ್ಗೆ ಕಳಿಸ್ಬೋದಾ, ವರ್ಕೌಟ್ ಆಗುತ್ತಾ? ಖಂಡಿತವಾಗ್ಲೂ ಆಗುತ್ತೆ, ಆಗುತ್ತೆ, ಆಗುತ್ತೆ. ಈಗ ಬಿಡಿ, ಕೋಟಿಗಟ್ಟಲೆ ಇರೋವಂಥವರು ಅಲೆಕ್ಸಾ ಬೇರೆ ಬೇರೆ ಯಾವ್ಯಾವುದೋ ಕ್ಯಾಮ್ರಾಗಳನ್ನು ತಂದು, ಪ್ಯಾನಾಸೋನಿಕ್ ಎಲ್ಲ ತಂದು ಮಾಡ್ತಾರೆ. ಆದರೆ ಅಗಾಧವಾದ ಪ್ರತಿಭೆಯನ್ನು ಇಟ್ಕೊಂಡು ಬಜೆಟ್ ಇಲ್ಲದೆ ಒಳ್ಳೆ ನಿರ್ಮಾಪಕರು ಸಿಗದೆ ಒದ್ದಾಡ್ತಾ ಇರೋಂಥವ್ರು ತುಂಬ ಕಡಿಮೆ ರೆಂಟ್ಗಳಿಗೆ ನಮಗೆ Sony FX3 camera ಸಿಗುತ್ತೆ. ಅದರಿಂದ ಯಾವ ರೀತಿ ನಾವು ಸಿನಿಮಾ ಮಾಡಿ ಥಿಯೇಟ್ರಿಗೆ ತರಬಹುದು, ಏನೆಲ್ಲ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪಾಲಿಸಿದ್ರೆ ನಾವು ದೊಡ್ಡ ಕ್ಯಾಮ್ರಾದಲ್ಲಿ ಮಾಡಿದಂಥ ಒಂದು ಎಫೆಕ್ಟನ್ನು ಈ ಚಿಕ್ಕ ಕ್ಯಾಮ್ರಾದಲ್ಲೇ ನಾವು ತಗೋಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಫಸ್ಟು Sony FX3 camera. ಇವಾಗ Sony FX6 ಬಂದಿದೆ, FX30 ಬಂದಿದೆ. ಅವೆಲ್ಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾತಾಡ್ಕೊಳ್ಳೋಣ. Sony FX3 ಬಗ್ಗೆ ನಾವು ಇವಾಗ ಮಾತಾಡೋಣ. ಯಾಕಂದರೆ Sony FX3ಯಲ್ಲಿ ಬಹಳಷ್ಟು ಸಿನಿಮಾಗಳು ಮಾಡಿದ್ದಾರೆ. FX3ಯಲ್ಲಿ ಮಾಡಿದಂಥ ಸಿನಿಮಾಗಳು ಫಿಲಿಮ್ ಫೆಸ್ಟಿವಲಲ್ಲಿ ಹೋಗಿದೆ, ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ, ಫಿಲಿಮ್ ಫೆಸ್ಟಿವಲಲ್ಲಿ ಸಕ್ಸಸ್ ಆಗಿದೆ, ಅವಾರ್ಡ್ಗಳ ಸಮೇತ ತಗೊಂಡಿದೆ. ಅದರಿಂದ FX3 ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಈಗ ರೀಸೆಂಟಾಗಿ ನನ್ನ ಸ್ನೇಹಿತರು, ನಮ್ಮ ಎಡಿಟರ್ ವಿನಯ್ ಜಿ ಆಲೂರು ಅನ್ನೋರೊಬ್ಬರು ಹೇಳಿದರು, ವ್ಯಂಕ್ಯ ಅಂತ ಒಂದು ಸಿನಿಮಾ, ಪವನ್ ಒಡೆಯರು ನಿರ್ಮಾಪಕರು, ಸುನಿಲ್ ಪುರಾಣಿಕ್ ಅವರು ಮಗ ಇರ್ಬೋದು, ಸಾಗರ್ ಪುರಾಣಿಕ್ ಇರ್ಬೋದು, ಅವರು hero and director, Panorama film ಫೆಸ್ಟಿವಲಲ್ಲಿ ಆಯ್ಕೆಯಾಗಿದೆ. ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ, ಸರ್ Sony FX3ಯಲ್ಲೇ ಮಾಡಿದ್ದು. ಹೌದಾ ಸರ್, ಅಷ್ಟೊಂದು ದೊಡ್ಡ ನಿರ್ಮಾಪಕರುಗಳು, ಹೌದಾ? ಹೌದು ಸರ್, ನಾನೇ ಅದಕ್ಕೆ DI ಮಾಡಿದೆ ಅಂತ ಹೇಳಿದ್ರು. ಒಂದು ಖುಷಿ ಆಯಿತು. ಅದರಿಂದ ನಾನು ಒಂದಷ್ಟು ಫೇಸ್ಬುಕ್ಕು, ಗೂಗಲೆಲ್ಲ ಸರ್ಚ್ ಮಾಡಿದೆ FX3ಯಲ್ಲಿ ಮಾಡಿರೋ ಸಿನಿಮಾಗಳ ಬಗ್ಗೆ. ಬಹಳಷ್ಟು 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 ಸಿನಿಮಾಗಳಿದೆ, ಹಾಲಿವುಡ್ ಸಿನಿಮಾಗಳ ಸಮೇತ ಮಾಡಿದ್ದಾರೆ. ಹಾಗಾಗಿ ಫಸ್ಟ್ FX3 camera body ನಿಮಗೆ ಒಂದು 3.5 ಲಕ್ಷ ರೂಪಾಯಲ್ಲಿ ಸಿಗುತ್ತೆ, ಬಾಡಿ ಹೊಸದೇ. ಇನ್ನು ಲೆನ್ಸ್ಗಳು ಸಾಮಾನ್ಯವಾಗಿ G master lens, prime lens ಎಲ್ಲ ಕೊಡ್ತಾರೆ ನಿಮಗೆ. ಅವೆಲ್ಲವೂ ಸೇರಿದ್ರೆ ನಿಮಗೆ ಒಂದು 10ರಿಂದ 12 ಲಕ್ಷ ರೂಪಾಯಿನಲ್ಲಿ ಟೋಟಲ್ ಸೆಟಪ್ ನಿಮ್ಗೆ ಸಿಗುತ್ತೆ. FX3 setup, film setup ಸಿಗುತ್ತೆ. ಗಿಂಬಲ್ಲು, ಟ್ರೈಫಾಡು, ಫಿಲ್ಟರ್ಸು, ಲೆನ್ಸು ಇವೆಲ್ಲವೂ. ಸರ್, ಆ ಲೆನ್ಸ್ಗಳನ್ನೇ ಹಾಕ್ಕೊಂಡು ನಾವು ಮಾಡ್ಬೋದು ಅಂದಾಗ ಮಾಡ್ಬೋದು. ಆದರೆ ಇಲ್ಲಿ ಒಂದು ಚಿಕ್ಕ ಇದು ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ DSLR FX3 ಕ್ಯಾಮ್ರಾಗೆ ಹೈಲೈಟ್ ಓಪನ್ ಆಗುತ್ತೆ. ನಾವೆಷ್ಟೇ ಮಾನಿಟರ್ ಇಟ್ಕೊಂಡು ಎಲ್ಲ ಇದು ಮಾಡಿದ್ರು ಹೈಲೈಟ್ ಓಪನ್ ಆಗುತ್ತೆ. ಅಂದರೆ ಸನ್ಲೈಟ್ ನೇರವಾಗಿ ಅದು ಇದಾಗ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ, CP3 ಲೆನ್ಸ್ಗಳನ್ನು ಹಾಕ್ಕೊಂಡು ಅವುಗಳಿಗೆ ಫಿಲ್ಟರ್ಸನ್ನು ಯೂಸ್ ಮಾಡಿಕೊಂಡು ನಾವು ಚಿತ್ರೀಕರಣ ಮಾಡಿದ್ದೇ ಆದಲ್ಲಿ CP3 ಲೆನ್ಸನ್ನು, ಅಡಾಪ್ಟರ್ಸ್ ಬರುತ್ತೆ Sony FX3 ಕ್ಯಾಮ್ರಾಗೆ, CP3 lens use ಮಾಡಿಕೊಂಡು ನಾವು ಮಾಡಿದ್ದೇ ಆದಲ್ಲಿ ನೀವು ದೊಡ್ಡ ಕ್ಯಾಮ್ರಾದಲ್ಲಿ, ಅಂದರೆ ರೆಡ್ ಡ್ರ್ಯಾಗನ್ನು, ಅಲೆಕ್ಸಾದಲ್ಲಿ ಯಾವ ರೀತಿ ಕ್ವಾಲಿಟಿ ಸಿಗುತ್ತೋ ಆ ರೀತಿ ಕ್ವಾಲಿಟಿಯನ್ನು ನೀವು ತೆಗಿಬೋದು. DOP ತುಂಬ ಇಂಟೆಲಿಜೆಂಟ್ ಆಗಿರಬೇಕು. ನೆಕ್ಸ್ಟ್, ಲಾಗಲ್ಲಿ ತೆಗಿಬೇಕು. ಈಗ ಏನು ಮಾಡಿಬಿಡ್ತಾರೆ, ಲಟ್ ಹಾಕ್ಬಿಟ್ಟು ಕಲರಿಂಗ್ ಅದರಲ್ಲೇ ಸೆಟ್ಟಿಂಗ್ ಇಟ್ಬಿಟ್ಟು ಮಾಡ್ತಾರೆ. ಆಗ DIಗೆ ಪ್ರಾಬ್ಲಮ್ ಆಗುತ್ತೆ. ಲಾಗಲ್ಲಿ ತೆಗಿಬೇಕು. ಆಮೇಲೆ ಫ್ರೇಮ್ ಸೆಟ್ಟಿಂಗ್ ಮತ್ತು frame size very important. Frame size important. Frame size ಅನ್ನೋದು ನಿಮ್ಮ ದೊಡ್ಡ ಕ್ಯಾಮ್ರಾಗೆ ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೋಬೇಕು, ಆ ರೀತಿ ಸೆಟ್ಟಿಂಗನ್ನು ಇದರಲ್ಲೂ ಮಾಡ್ಕೋಬೇಕು. ನಾನು ಆ ಫ್ರೇಮ್ ಸೈಜನ್ನು ಸಮೇತ ಲಾಸ್ಟಲ್ಲಿ ಸ್ಕ್ರೀನ್ಶಾಟ್ಗಳು ತೆಗೆದು ಅದರಲ್ಲಿ ನಾನು ಈ ವಿಡಿಯೋದಲ್ಲಿ ಇಟ್ಟಿರ್ತೀನಿ. ನೀವು ನೋಡ್ಬೋದು, ಫ್ರೇಮ್ ಸೈಜು, ಸೆಟ್ಟಿಂಗ್ಸು ಹೇಗೆ ಏನು ಅನ್ನೋದೆಲ್ಲ ತೆಗಿಬೋದು. ಜೊತೆಗೆ ಇದನ್ನು ಮಾಡಿದ ನಂತರ, ಚಿತ್ರೀಕರಣ ಮಾಡಿದ ನಂತರ ಸೇಮ್ ಎಲ್ಲ ಬೇರೆ ಕ್ಯಾಮ್ರಾದಲ್ಲಿ ಮಾಡಿದಂಥ ಪ್ರಾಸೆಸ್ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. DIಗೆ ಬಂದಾಗ ತುಂಬ ಅದ್ಧೂರಿಯಾಗಿ, ತುಂಬ ಕೇರ್ಫುಲ್ಲಾಗಿ DIನ ಹ್ಯಾಂಡಲ್ ಮಾಡಬೇಕು. ಏಕೆಂತಂದರೆ ಸಿನಿಮಾಟೋಗ್ರಫಿ ಆ್ಯಕ್ಟ್ ಪ್ರಕಾರ ಸ್ಕ್ರೀನ್ ಮೇಲೆ ಈ ಪಿಕ್ಚರ್ ಕಾಣಿಸ್ತಾ ಇರಬೇಕು, ಪಿಕ್ಚರ್ ಕಾಣಿಸ್ತಾ ಇರಬೇಕು, ಆಡಿಯೋ ಕೇಳ್ತಾ ಇರಬೇಕು, ವಿಡಿಯೋ ಕಾಣ್ತಾ ಇರಬೇಕು, ಆಡಿಯೋ ಕೇಳ್ತಾ ಇರಬೇಕು, ಇಷ್ಟೇ. ಅದು ಯಾವ ಕ್ಯಾಮ್ರಾದಲ್ಲಿ ತೆಗೆದಿದ್ದೀರಾ ಏನು ಅನ್ನೋದಲ್ಲ. ಯಾಕಂದರೆ ಸಿನಿಮಾಟೋಗ್ರಫಿ ಆ್ಯಕ್ಟ್ ಪ್ರಕಾರ ಸೆನ್ಸಾರ್ಗೆ ನೀವು ಇಂದೇ ಕ್ಯಾಮ್ರಾ ಅದೇ ಕ್ಯಾಮ್ರಾ ಮೊಬೈಲಲ್ಲಿ ಸಮೇತ ತೆಗಿಬೋದು. ಆದರೆ ಸ್ಕ್ರೀನ್ ಮೇಲೆ ಪಿಕ್ಚರ್ ಕಾಣ್ತಾ ಇರಬೇಕು, ಆಡಿಯೋ ಚೆನ್ನಾಗಿ ಕೇಳ್ತಾ ಇರಬೇಕು ಅಷ್ಟೇ. ಸೊ ನೀವು ಚಿಕ್ಕ ಕ್ಯಾಮ್ರಾದಲ್ಲಿ ತೆಗೆದ್ರು ಒಳ್ಳೆ ಮೇಕಿಂಗು, ಒಳ್ಳೆ ಕಾನ್ಸೆಪ್ಟು, ಒಳ್ಳೆ ಡೈಲಾಗ್ಸು, ಒಳ್ಳೆ ಮ್ಯೂಸಿಕ್ಕು, ಒಳ್ಳೆ ಕ್ವಾಲಿಟಿ ಸಿಕ್ಕಿದ್ರೆ Sony FX3 ನೆಟ್ಫ್ಲಿಕ್ಸ್ಗೆ ಅಪ್ರೂವಲ್ ಸಿಕ್ಕಿದೆ, ಅದೇ ರೀತಿ ಬೇರೆ ಇದಕ್ಕೂ ಸಿಕ್ಕಲೇ ಸಿಗುತ್ತೆ.
ಬೇರೆ OTTಗಳು ಸಿಕ್ಕೇ ಸಿಗುತ್ತೆ. ಕ್ವಾಲಿಟಿಯನ್ನು ರೈಸ್ ಮಾಡಿದಾಗ, ಯಾಕಂದರೆ ಅವ್ರು ಕ್ವಾಲಿಟಿ ಕೇಳ್ತಾರೆ, ಯಾವ ಕ್ಯಾಮ್ರಾ ಅಲ್ಲ, ಯಾವ ಯಾವ ಕ್ವಾಲಿಟಿ ಅನ್ನೋದು ಕೇಳ್ತಾರೆ. ಹಾಗಾಗಿ ನೀವು ಸೋನಿ FX3ಯಲ್ಲಿ ಮಾಡಿ, ಲಾಗಲ್ಲಿ ಮಾಡಿ, ಫ್ರೇಮ್ ಸೈಜ್ ಸೆಟ್ಟಿಂಗ್ಸ DOPಗೆ ಹೇಳಿ ಫಿಕ್ಸ್ ಮಾಡಿಸ್ಕೊಳ್ಳಿ. ಎಡಿಟರ್ ಮತ್ತು DOP ಇಬ್ಬರನ್ನು ಡಿಸ್ಕಷನ್ ಮಾಡಿಸ್ಕೊಳ್ಳಿ. ಆಮೇಲೆ ಸೋನಿ FXಇಂದ ಒಳ್ಳೆ ಲಾಭ ಏನಪ್ಪ ಅಂತಂದರೆ ಗಿಂಬಲ್ ಬರುತ್ತೆ. ಗಿಂಬಲನ್ನು ಇಟ್ಟುಕೊಂಡು ಎಲ್ಲ ಮೂವಿಂಗ್ ಶಾಟ್ಸ್ ನೀವು ಟ್ರಾಲಿ, ಟ್ರಾಕು, ಕ್ರೇನ್ಗಳಲ್ಲಿ ತರಿಸಬಹುದು, ಮೂವಿಂಗ್ ಶಾಟ್ಸ್ ತೆಗಿಬೋದು, ರನ್ನಿಂಗ್ ಶಾಟ್ಸ್ ತೆಗಿಬೋದು. ತುಂಬ ಚಿಕ್ಕ ಕ್ಯಾಮ್ರಾ ಆಗಿರೋದ್ರಿಂದ ಚೇಸಿಂಗ್ ಸೀನ್ಗಳು ತುಂಬ ಅದ್ಭುತವಾಗಿ ಮಾಡ್ಬೋದು. ಎಲ್ಲೋ ಒಂದು ದೊಡ್ಡ ಮಾರ್ಕೆಟು, ಅಲ್ಲಿ ಪರ್ಮಿಷನ್ಗಳು ಸಿಗೋದಿಲ್ಲ, ಅಂಥದ್ರಲ್ಲಿ ಸಮೇತ ಈ ಕ್ಯಾಮ್ರಾ ಇಟ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ಮಾಡ್ಕೊಂಬರ್ಬೋದು. ಚಿಕ್ಕ ಕ್ಯಾಮ್ರಾ, ಯಾರೋ ಸ್ಟಿಲ್ಸ್ ಏನೋ ತೆಗಿತಾ ಇದ್ದಾರೆ ಬಿಡು ಅಂದ್ಕೊಳ್ತಾರೆ, ಕ್ರೌಡ್ ಇರೋದಿಲ್ಲ. ಇದಕ್ಕೇನು ಬಹಳಷ್ಟು ದೊಡ್ಡ ದೊಡ್ಡ ಲೈಟ್ಸ್ಗಳೆಲ್ಲ ಏನು ಅವಶ್ಯಕತೆ ಇರೋದಿಲ್ಲ. ಸನ್ಲೈಟನ್ನು ಈಸಿಯಾಗಿ ನಾವು ಇಟ್ಕೊಂಡು ಮಾಡ್ಕೋಬೋದು. ಅದೇ ಹೈಲೈಟ್ ಓಪನ್ ಆಗಿದ್ರೆ ನೋಡ್ಕೋಬೇಕು. ಈ ರೀತಿ ನಾವು ಮಾಡಿಕೊಂಡು ಕೊಂಡ್ಕೊಳ್ಳೋಕ್ಕೆ ರೇಟ್ ಹೇಳಿದೆ. ಬಾಡಿಗೆ ಅಂತ ಬಂದಾಗ ನಿಮಗೆ ಮಿನಿಮಮ್ ಈಗ CP3 lens and Sony FX3, gimbal, monitor, ಲಿಲ್ಲಿಪುಟ್ಟು, tripod, camera assistant ಯಾರಾದರೂ ಒಬ್ಬರು ಬರ್ತಾರೆ, ಇವರೆಲ್ಲ ಸೇರಿಸಿ ನಿಮಗೆ ಒಂದು 10,000ದಲ್ಲಿ ಸಿಕ್ಬಿಡುತ್ತೆ. 20 ದಿನ ನೀವು ಶೂಟಿಂಗ್ ಮಾಡಿದ್ರೂ ನಿಮಗೆ 2 ಲಕ್ಷ ಆಗುತ್ತೆ, 20 ದಿನ ಶೂಟಿಂಗ್ ಮಾಡಿದ್ರು. ಅದೇ ಬೇರೆ ಕ್ಯಾಮ್ರಾದಲ್ಲಿ ಮಾಡಿದಾಗ, ಸರ್ ನಮಗೆ ಬರೀ 12-13ಕ್ಕೆಲ್ಲ ಸಿಕ್ಬಿಡುತ್ತಲ್ಲ ಸರ್ ಡ್ರ್ಯಾಗನ್ನು ಅದು ಇದು ಅಂತ ನೀವು ಅಂದ್ಕೋಬೋದು. ಆದರೆ ನಿಮ್ಮಲ್ಲಿ dragon okay, monitor, camera assistants, ಆ ಕ್ಯಾಮ್ರಾದಲ್ಲಿ ಮಾಡುವಾಗ ಟ್ರಾಲಿ, ಟ್ರ್ಯಾಕು, ಕ್ರೇನ್ಗಳು ಬೇಕು, ವಿಪರೀತ ಲೈಟ್ಸ್ಗಳು ಬೇಕು, ಅವುಗಳನ್ನೆಲ್ಲ ಹೊತ್ಕೊಂಡು ಬರೋಕ್ಕೆ ಒಂದು ದೊಡ್ಡ ಸುಮೋನೋ ಏನಾದರೂ ವೆಹಿಕಲ್ಲೇ ಬೇಕು, ಫೋಕಸ್ ಪುಲ್ಲರು ಅವರು ಇವರು ಅಂತ ಒಂದು ಅಸಿಸ್ಟೆಂಟ್ಸ್ ಬೇಕು, ಅವ್ರದ್ದು ಪೇಮೆಂಟ್ಗಳೆಲ್ಲನೂ ಅಲ್ವಾ? ಹಾಗಾಗಿ ನಿಮಗೆ ಟೋಟಲಿ 20 ದಿನ ಮಾಡಿದ್ರೆ ಒಂದು 2 ಲಕ್ಷದಲ್ಲಿ ನೀವು ಮಾಡ್ಕೋಬೋದು. DI ಚೆನ್ನಾಗಿ ಮಾಡಿಸಿದ್ದಾದರೆ ನೀವು ಡ್ರ್ಯಾಗನಲ್ಲಿ ಮಾಡಿದ ಕ್ವಾಲಿಟಿಯನ್ನೇ ನೀವು ತಗೋಬೋದು. ಯಾಕೆಂತಂದರೆ ಇದು 4K resolution camera ಆಗಿರೋದ್ರಿಂದ ಏನು ದೊಡ್ಡ ಕ್ಯಾಮ್ರಾದಲ್ಲಿ ಮಾಡಿದ್ರೂ ನೀವು ಲಾಸ್ಟಲ್ಲಿ ತೆರೆ ಮೇಲೆ ನೋಡೋದು 2K resolution, ಥಿಯೇಟ್ರಲ್ಲಿ ನೋಡೋದು 2K ರೆಸಲ್ಯೂಷನ್ನೇ. ಹಾಗಾಗಿ ನೀವು DI ಎಲ್ಲ ಆದಮೇಲೆ ಟೋಟಲ್ ಔಟ್ಪುಟ್ ತೆಗೆಯುವಾಗ ಸಮೇತ ನೀವು DPX ಇಡ್ತಾರಲ್ಲ, ಈ DPXನ್ನು 4K ರೆಸಲ್ಯೂಷನಲ್ಲಿ ಇಡಿಸಿ, ತುಂಬ ಹೈ ಕ್ವಾಲಿಟಿ ಬರುತ್ತೆ. OTTಗಳು ಅಪ್ರೂವಲ್ ತಗೊಳುತ್ತೆ, ಥಿಯೇಟ್ರಲ್ಲೂ ಬೊಂಬಾಟಾಗಿ ನಿಮಗೆ ಪಿಕ್ಚರೈಸ್ ಕಾಣುತ್ತೆ ಅಂತ ಹೇಳ್ತಾ, Sony FX3ಯಲ್ಲಿ ಧೈರ್ಯವಾಗಿ ನೀವು ಪಿಕ್ಚರ್ ಮಾಡ್ಬೋದು, ಕಡಿಮೆ ಬಜೆಟಲ್ಲಿ ಪಿಕ್ಚರ್ ಮಾಡ್ಬೋದು. ಯಾರಾದರೂ ನಿರ್ಮಾಪಕರು ಸಿಕ್ಕಿದಾಗ ಅವರಿಗೆ ಇದನ್ನೆಲ್ಲ ಸಜೆಷನ್ ಕೊಡಿ ಸರ್, ಈ ಥರ ಇದೆ, ಇಂಥದ್ರಲ್ಲಿ ಮಾಡ್ಬೋದು ಸರ್, ಬಹಳಷ್ಟು ವಿಚಾರಗಳು ಮಾಡಿದ್ದಾರೆ ಅಂತ ಹೇಳಿ ನೀವು ಪ್ರೊಡ್ಯೂಸರ್ನ ಒಪ್ಪಿಸಿ ನೀವು ಧೈರ್ಯವಾಗಿ ಸಿನಿಮಾ ಪ್ರಾರಂಭ ಮಾಡಿ ಗೆಲ್ಲಿ. ನನ್ನಿಂದ ಆದ ಸಪೋರ್ಟ್ ಸಮೇತ ನಾನು ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.
ನನ್ನ ಕುಟುಂಬದ ಗೌರವ ಏನಾಯ್ತು? ಇಲ್ಲ, ಬಿಡೋದಿಲ್ಲ. ನಿನ್ನ ಸಾವಿಗೆ ಕಾರಣಲಾದವಳನ್ನ ಸಾಯಿಸೋವರೆಗೂ ನಿನ್ನ ಚಿತೆಗೆ ಬೆಂಕಿ ಇಡೋದಿಲ್ಲ. ಇದು ನಿನ್ ಮೇಲೆ ಆಣೆ, ಇದು ನಿನ್ ಮೇಲೆ ಆಣೆ, ಇದು ನಿನ್ ಮೇಲೆ ಆಣೆ.